Rakshita Shetty Bigg Boss ಮನೆಯಲ್ಲಿರುವಂತಹ ಪಾದರಸ, ಅಲ್ಲಿದ್ದರೆ ಇಲ್ಲ, ಇಲ್ಲಿದ್ದರೆ ಅಲ್ಲಿ ಚಟಪಟ ಅಂತ ತುಳು ಮಿಶ್ರಿತ ಕನ್ನಡವನ್ನು ಮಾತನಾಡುವಂಥ ಈ ತುಳುನಾಡಿನ ಹುಡುಗಿ, ಕರುನಾಡ ಕುವರಿ, ಕರಾವಳಿ ಬೆಡಗಿ, ಕರಾವಳಿ ಫಿಶ್ ಕ್ವೀನ್ ರಕ್ಷಿತಾ ಶೆಟ್ಟಿ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಅತ್ಯಂತ ಫೇವರೆಟ್ ಇರುವಂಥ ಹುಡುಗಿ ಅಂತಲೇ ಹೇಳ್ಬೋದು. ಅದರಲ್ಲಿ ಅಶ್ವಿನಿ ಗೌಡರವರು ಈ ರಕ್ಷಿತಾ ಶೆಟ್ಟಿ ಮೇಲೆ ಟಾರ್ಗೆಟ್ ಮಾಡಿದ್ದೇ ಮಾಡಿದ, ಅವಕಾಶ ಸಿಕ್ಕಾಗೆಲ್ಲ ಎಮ್ಮನ್ನು ತುಳ್ಳಿಕ್ಕೆ ಪ್ರಯತ್ನ ಮಾಡ್ತಾಳೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ಆ ಎಮ್ಮ ರಕ್ಷಿತಾ ಶೆಟ್ಟಿಯ ಮುಂದೆ ಕೇವಲವಾಗಿ ಕಾಣ್ತಾಳೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವರವರ ಮನೆಗಳಿಂದ ಬಂದಂಥ ಪತ್ರಗಳನ್ನು ಅವರವರಿಗೆ ಮುಟ್ಟಿಸುವ ಸಂದರ್ಭದಲ್ಲಿ ರಕ್ಷಿತಾ ಹಾಗೂ ರಾಶಿಕಾ ಅವರಿಗೆ ಕಾಂಪಿಟೇಷನ್ ಬೀಳುತ್ತೆ. ಅದರಲ್ಲಿ ಇಡೀ ಮಂದಿ 14 ಜನ, ಮನೆಯಲ್ಲಿದ್ದ 14 ಜನ ಸೇರಿಕೊಂಡು ಯಾರಿಗೆ ಇಮ್ಯುನಿಟಿ ಕೊಡಬೇಕು ಅನ್ನುವಂಥ ಪ್ರಯತ್ನ ಇದ್ದಾಗ ಈ ಅಶ್ವಿನಿ ಗೌಡರವರು ರಕ್ಷಿತಾ ಶೆಟ್ಟಿಗೆ ಆ ಪತ್ರ ಮುಟ್ಟದಂತೆ ಪ್ರಯತ್ನ ಮಾಡ್ತಾಳೆ. ಮನೆಯಲ್ಲಿರುವಂಥ ಎಲ್ಲರ ಮೇಲೆ ಪ್ರಭಾವವನ್ನು ಬೀರಿ ಅದನ್ನು ರಾಶಿಕಾ ಶೆಟ್ಟಿಗೆ ಕೊಡುವಂಥ ಪ್ರಯತ್ನ ಮಾಡ್ತಾಳೆ. ಇದರಲ್ಲಿ ಆ ಅಮ್ಮ ಏನು ಗಿಲ್ಲಿ ನಟನಿಗೆ ಎದುರು ಹಾಕ್ಕೊಂಡಂಗೆ ಈ ಅಮ್ಮನ್ನು ಎದುರು ಹಾಕ್ಕೊಂಡ್ಬಿಟ್ಟಿದ್ದಾಳೆ. ತಾನು ಬೆಳಿಬೇಕು, ನಾನು ಉಳ್ಕೊಂಡು ಹೋಗ್ಬೇಕು ಈ ಮನೆಯಲ್ಲಿ ಅಂತೇಳಿ. ಆದರೆ ಅದು ಯಾವುದೂ ನಡೆಯಲ್ಲ. ಅವಳು ವೋಟಿಂಗ್ ಮಾತ್ರ ಭಾಳ ಕಡಿಮೆ ಕಡಿಮೆಯಲ್ಲಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಕನ್ನಡ ಪರ ಸಂಘಟನೆಗಳಲ್ಲಿ ಕೆಲಸ ಮಾಡಿರುವಂಥ, ಹಲವಾರು ಸಿನಿಮಾ ಸೀರಿಯಲ್ನಲ್ಲಿ ನಟನೆ ಮಾಡಿರುವಂಥ ಈ ಅಶ್ವಿನಿ ಗೌಡಗೆ ಯಾವುದೇ ಜ್ಞಾನನೂ ಇಲ್ಲ, ಯಾವುದೇ ಕೌಡೆ ಕಾಸಿನ ಕಿಮ್ಮತ್ತು ಇಲ್ಲ. ಆದರೆ ತನ್ನ ವೈಯಕ್ತಿಕ ಏನು ಕೆಪಾಸಿಟಿಯನ್ನು ತೋರಿಸ್ಕೊಂಡು ಎಲ್ಲರೂ ತನ್ನ ಕೈ ಮುಷ್ಟಿಯಲ್ಲಿ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದಾಳೆ. ಇಡೀ ಮಂದಿಯನ್ನು ಹೆದರಿಸಿ ಬೆದರಿಸಿ ತನ್ನ ಕಣ್ಣೋಟದಿಂದನೇ ಪಂಚಾಯಿತಿ ಮಾಡಿಕೊಂಡು ಎಲ್ಲರನ್ನ ಹೆದರಿಸ್ಕೊಂಡು ರಕ್ಷಿತಾಗೆ ಸಿಗಬೇಕಾಗಿದ್ದ ಅಥವಾ ರಾಶಿಕಾಗೆ ಸಿಗಬೇಕಾಗಿದ್ದ ಅವರ ಮನೆಯ ಪತ್ರಗಳನ್ನು ಯಾರಿಗೂ ಸಿಗಲಾರದ ರೀತಿಯಲ್ಲಿ ಮಾಡಿ ಅವರಿಬ್ಬರು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಉಳಿಯೋ ಥರ ಹಾಕಿ ಮಾಡಿದಾಳೆ. ಯಾಕಂದರೆ ಒಬ್ಬರಿಗೆ ಪತ್ರ ಸಿಕ್ಕಿದ್ರೆ ಅವರು ಈ ವಾರದ ನಾಮಿನೇಷನಿಂದ ಪಾರಾಗಿ ಒಂದು ಇಮ್ಯುನಿಟಿಯನ್ನು ಪಡಿತಾ ಇದ್ದರು. ಆದರೆ ಅದು ಯಾವುದೂ ಆಗದೆ ಇಬ್ಬರು ನಿರಾಶೆಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇದಕ್ಕೆಲ್ಲ ಅಶ್ವಿನಿ ಗೌಡರವರ ಕುತಂತ್ರ, ಜಿಗುಪ್ಸೆ, ಹೊಟ್ಟೆ ಕಿಚ್ಚು ರಕ್ಷಿತಾ ಶೆಟ್ಟಿಯ ಮೇಲೆ ಅಂತಲೇ ಹೇಳ್ಬೋದು. ಹೀಗಾಗಿ ಇಬ್ಬರು ಈ ವಾರ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಉಳ್ಕೊಂಡಿದ್ದಾರೆ. ಇವತ್ತು ಸಂಜೆ 11 ಗಂಟೆವರೆಗೆ ನಾಮಿನೇಷನ್ ಪ್ರಕ್ರಿಯೆ ಇದೆ. ಎಲ್ಲರೂ ದಯವಿಟ್ಟು ರಕ್ಷಿತಾ ಶೆಟ್ಟಿಗೆ ವೋಟ್ ಹಾಕಿ ಅಂತ ಹೇಳ್ತಾ, ಕಾವ್ಯ ಮತ್ತು ಗಿಲ್ಲಿ ಇಬ್ಬರಲ್ಲಿ ಇನ್ನೊಬ್ಬರು ಇಮ್ಯುನಿಟಿಯನ್ನು ಪಡೆಯಲಿದ್ದಾರೆ. ಅದರಲ್ಲಿ ಇವರಿಬ್ಬರು ಫೇವ್ರಿಟ್ ಲವ್ ಪೇರ್ ಅಂತಲೇ ಹೇಳ್ಬೋದು. ಇವರು ಫೇಮಸ್ ಆಗಿದ್ದಾರೆ ಬಿಗ್ ಬಾಸ್ನಲ್ಲಿ ವೋಟಿಂಗ್ನಲ್ಲಿ ಅಂತಲೇ ಹೇಳ್ಬೋದು. ಇವರಿಬ್ಬರಿಗೂ ಅವರವ್ರ ಮನೆಗಳಿಂದ ಪತ್ರ ಬಂದಿರುತ್ತೆ. ಆದರೆ ಕಾವ್ಯ ಮುಂದೆ ಗಿಲ್ಲಿಯ ಪತ್ರ, ಗಿಲ್ಲಿ ಮುಂದೆ ಕಾವ್ಯಳ ಪತ್ರ ಇರುತ್ತೆ. ಈ ಮನೆಯಲ್ಲಿರುವಂತಹ ಪತ್ರಗಳನ್ನು ಯಾರು ಹೊರಗಡೆ ತರ್ತಾರೆ ಅವರು ಇಮ್ಯುನಿಟಿ ಪಡಿತಾರೆ, ಯಾರು ಅಲ್ಲೇ ಉಳಿಸ್ಕೊಂಡು ಬಿಟ್ಟಿರ್ತಾರೆ ಅವರು ಇಮ್ಯುನಿಟಿಯನ್ನು ಕಳ್ಕೊಂಡು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಇರ್ತಾರೆ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಗಿಲ್ಲಿ ನಟ ಹಾಗೂ ಕಾವ್ಯರವರು ಬಹಳಷ್ಟು ವಿಚಾರ ಮಾಡಿ ಈ ಗಿಲ್ಲಿ ನನ್ನ ಲೆಟ್ರನ್ನು ತರ್ಬೋದು ಅನ್ನುವಂಥದ್ದನ್ನು ಗೆಸ್ ಮಾಡಿ ತನ್ನ ಕಾವ್ಯ ಅವಳು ಗಿಲ್ಲಿಯ ಲೆಟ್ರನ್ನ ಅಲ್ಲೇ ಬಿಟ್ಟು ಬರ್ತಾಳೆ. ಆದರೆ ಗಿಲ್ಲಿ ಮಾತ್ರ ಕಾವ್ಯ ನಿರೀಕ್ಷಿಸಿದಂತೆಯೇ ಕಾವ್ಯಳ ಲೆಟ್ರನ್ನ ತಂದ ಕಾವ್ಯಾಳಿಗೆ ಕೊಡ್ತಾಳೆ. ಅಲ್ಲಿ ಕಾವ್ಯ ಇಮ್ಯುನಿಟಿ ಪಡೆದು ನಾಮಿನೇಷನ್ ಪ್ರಕ್ರಿಯೆಯಿಂದ ಪಾರಾಗ್ತಾಳೆ. ಈ ಗಿಲ್ಲಿ ನಟ ಮಾತ್ರ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಉಳ್ಕೊಳ್ತಾರೆ. ಯಾಕಂದರೆ ಅವನು ನಂಬರ್ 1ನಲ್ಲಿದ್ದಾರೆ ಈಗ ಪೋಲಿಂಗ್ನಲ್ಲಿ, ಹಾಗಾಗಿ ಅದು ಸೇಫು ಹಾಗೂ ಇಲ್ಲಿ ಕಾವ್ಯನು ಸೇಫ್ ಅಂತಲೇ ಹೇಳ್ಬೋದು. ಜಾನ್ವಿ ಹಾಗೂ ಅಶ್ವಿನಿ ಗೌಡರವರ ಮನೆಗಳಿಂದಲೂ ಪತ್ರಗಳು ಬಂದಿರುತ್ತೆ. ಅವುಗಳನ್ನು ಬಲೂನ್ಗಳಿಗೆ ಹಾಕಲಾಗಿರುತ್ತೆ. ಯಾರು ಆ ಪತ್ರವನ್ನು ಪಡಿತಾರೋ ಅವರಿಗೆ ಇಮ್ಯುನಿಟಿ ಸಿಗುತ್ತೆ. ಆದರೆ ಅಶ್ವಿನಿ ಗೌಡರವರು ದೊಡ್ಡ ಮನಸ್ಸು ಮಾಡಿ ಜಾನ್ವಿ ಅವರಿಗೆ ಆ ಪತ್ರವನ್ನು ಬಿಟ್ಟುಕೊಟ್ಟು ಹಿರಿಮೆಯನ್ನು ಮೆರಿತಾಳೆ. ತನ್ನ ವಯಸ್ಸಿಗೆ ತಕ್ಕ ಒಂದು ನಿರ್ಣಯವನ್ನು ಈ ಬಿಗ್ ಬಾಸ್ನಲ್ಲಿ ಇದೇ ಫಸ್ಟ್ ಟೈಮ್ ಮಾಡಿರ್ತಾಳೆ. ಈ ರೀತಿಯಾಗಿ ಅವರು ಇಮ್ಯುನಿಟಿಯನ್ನು ಕಳ್ಕೊಂಡು ಈ ಜಾನ್ವಿ ಅವರು ಇಮ್ಯುನಿಟಿ ತಗೊಂಡು ನಾಮಿನೇಷನ್ ಪ್ರಕ್ರಿಯೆಯಿಂದ ಪಾರಾಗ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮಗಿಬ್ಬರಿಗೂ ಮಕ್ಕಳಿದ್ದಾರೆ. ಅದರಲ್ಲಿ ಅಶ್ವಿನಿ ಗೌಡರವರು ಹಾಗೂ ಅವರ ಮಗ ತಂದೆಯ ಪ್ರೀತಿಯನ್ನು ಪಡೆದಿಲ್ಲ. ಆದರೆ ನಾನು ನನ್ನ ಮಗ ತಂದೆಯ ಪ್ರೀತಿಯನ್ನು ಪಡೆದಿದ್ದಾನೆ, ಹಾಗಾಗಿ ನಾನು ಅವರಿಗೆ ಬಿಟ್ಕೊಡ್ತೀನಿ ಅಂದರೆ ಅಶ್ವಿನಿ ಗೌಡರವರು ದೊಡ್ಡ ಮನಸ್ಸು ಮಾಡಿ ಇಲ್ಲ ನಾನೇ ನಿನಗೆ ಬಿಟ್ಕೊಡ್ತೀನಿ ಅನ್ನುವಂಥ ಡಿಸರ್ವಿಂಗ್ ನಿರ್ಣಯವನ್ನು ಮಾಡ್ತಾಳೆ. ಅಲ್ಲಿಗೆ ಜಾನ್ವಿ ಅವರು ಇಮ್ಯುನಿಟಿ ಪಡೆದು ನಾಮಿನೇಷನ್ ಪ್ರಕ್ರಿಯೆಯಿಂದ ಪಾರಾಗ್ತಾರೆ. ಇಲ್ಲಿವರೆಗೆ ಟೋಟಲ್ 6 ಜನ ನಾಮಿನೇಷನ್ ಪ್ರಕ್ರಿಯೆಯಿಂದ ಪಾರಾದರು. ಅದರಲ್ಲಿ ಅಭಿಷೇಕ್ ಗೌಡರವರು ಇದ್ದಾರೆ, ಮಾಳು ಅವರು ಇದ್ದಾರೆ, ರಿಷಿ ಗೌಡ ಅವರಿದ್ದಾರೆ, ರಘು ಮ್ಯೂಟೆಂಟ್ ರಘು ಅವರಿದ್ದಾರೆ, ಜಾನ್ವಿ ಅವರಿದ್ದಾರೆ, ಕಾವ್ಯ ಅವರಿದ್ದಾರೆ. ಈ 6 ಜನ ಇಮ್ಯುನಿಟಿಯಿಂದ ಬಚಾವಾಗಿದ್ದಾರೆ ನಾಮಿನೇಷನ್ ಪ್ರಕ್ರಿಯೆಯಿಂದ ಅಂತಲೇ ಹೇಳ್ಬೋದು. ಇವರೆಲ್ಲರೂ ಕೂಡ ಮುಂದೆ ಕ್ಯಾಪ್ಟನ್ಸಿ ಓಟದಲ್ಲಿರ್ತಾರೆ. ಬಿಗ್ ಬಾಸ್ ಮನೆಯ ಟೋಟಲ್ 16 ಜನರಲ್ಲಿ 6 ಜನ ಈಗ ಸೇವ್ ಆಗಿದ್ದಾರೆ. ಅದರಲ್ಲಿ 6 ಜನರಲ್ಲಿ 4 ಜನರ ವೋಟಿಂಗ್ ಬಹಳ ಕಳಂಕಕಾರಿ ವಿಷಯವಾಗಿತ್ತು. ಅದರಲ್ಲಿ ರಿಷಿ ಗೌಡರವರು ಕೇವಲ 70 ಮತಗಳನ್ನು ಪಡೆದು 0%ನಿಂದ ಈ ವಾರದ ನಾಮಿನೇಷನ್ನಿಂದ ಮನೆಗೆ ಎಲಿಮಿನೇಟ್ ಆಗುವ ಅವಕಾಶವಿತ್ತು. ಅವರು ಕೂಡ ಇವತ್ತು ಒಂದು ಆ್ಯಕ್ಟಿವಿಟಿಯಿಂದ ಬಚಾವಾಗಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ಪ್ರಕಾರವಾಗಿ ಮಾಳು ನಿಪನಾಳ್ ಅವರಿಗೆ ಕೇವಲ 1710 ಮತಗಳ 5% ಮತಗಳನ್ನು ಪಡೆದುಕೊಂಡಿದ್ದಾರೆ. ಮ್ಯೂಟೆಂಟ್ ರಘು ಅವರಂತೂ ಕೇವಲ 1% ಮತಗಳು, ಕೇವಲ 242 ಮತಗಳೊಂದಿಗೆ ಬಹಳ ಹಿಂದಿದ್ದರು. ಜಾನ್ವಿ ಅವರು ಕೂಡ ಕೇವಲ 3%ನೊಂದಿಗೆ. ಇವರು 4 ಜನ ಡೇಂಜರ್ ಝೋನ್ನಲ್ಲಿದ್ದು, ಇದರಲ್ಲಿ ರಿಷಿಗೌಡ ಹಾಗೂ ಮ್ಯೂಟೆಂಟ್ ರಘು ಈ ಸಾರಿ ಪಕ್ಕ ಮನೆಗೆ ಹೋಗುವ ಅವಕಾಶ ಇತ್ತು. ಆದರೆ ಎಲ್ಲೋ ಒಂದು ಕಡೆ ಆ್ಯಕ್ಟಿವಿಟೀಸ್ನಲ್ಲಿ ಅವರಿಗೆ ಒಳ್ಳೆಯ ಅವಕಾಶಗಳು ಸಿಕ್ಕು, ಒಳ್ಳೆಯ ಪತ್ರಗಳು ಸಿಕ್ಕು ಸೇವ್ ಆಗಿದ್ದಾರೆ ಅಂತ ಹೇಳ್ಬೋದು. ಇದು ಆಗಿತ್ತು. ಈ 16 ಜನರಲ್ಲಿ ಈಗ 6 ಜನ ಉಳ್ಕೊಂಡಿದ್ದಾರೆ. ಉಳಿದಂಥ 10 ಜನ ನಾಮಿನೇಷನ್ ಪ್ರಕ್ರಿಯೆಯಲ್ಲಿದ್ದಾರೆ. ಇವತ್ತು ರಾತ್ರಿ 11 ಗಂಟೆವರೆಗೆ ನಾಮಿನೇಷನ್ ಇರುತ್ತೆ. ಎಲ್ಲರೂ ದಯವಿಟ್ಟು ಓಟನ್ನು ಹಾಕಿ. ಒಂದು ಕಳಂಕಕಾರಿ ವಿಷಯ ಅಂದರೆ ಕೊನೆ ವಾರನೇ ಅಶ್ವಿನಿ ಗೌಡರವರು ಮನೆಗೆ ಹೋಗ್ಬಿಡ್ತಾ ಇದ್ರು. ಆದರೆ ಎಲ್ಲೋ ಒಂದು ಕಡೆ ಅವ್ರನ್ನ ಕಿಚ್ಚ ಸುದೀಪ್ ಅವರು ಸೇವ್ ಮಾಡಿಬಿಟ್ರು ಅಂತಲೇ ಹೇಳ್ಬೋದು. ಈ ಮುಖಾಂತರವಾಗಿ ಅವರು ಮತ್ತೆ ಒಳ್ಳೆ ರ್ಯಾಂಕಿಂಗ್ನಲ್ಲಿ ಇದ್ದಾರೆ ವೋಟಿಂಗ್ನಲ್ಲಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಯಾರ್ಯಾರು ಎಷ್ಟು ಮತಗಳನ್ನು ಪಡೆದಿದ್ದಾರೆ ಅನ್ನುವಂಥದ್ದನ್ನು ಹೇಳ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನೊಂದಿಗೆ ಜಾಯಿನ್ ಆಗಿರಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.